ಕೇವಲ ಆರಾಧಿಸಲಿಕ್ಕೆ, ಆನಂದ ಪಡಲಿಕ್ಕೆ, ಸಂಭ್ರಮಿಸಲಿಕ್ಕೆ ಅಷ್ಟೇ ಅಲ್ಲ, ಅದರ ಐತಿಹಾಸಿಕ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ, ಆ ನೆಲ ಸ್ಪರ್ಶ ಮಾಡೋದ್ರ ಮೂಲಕ ಇವತ್ತಿನ ಸವರ್ಣರ ವಿರುದ್ಧದ ಹೋರಾಟಕ್ಕೆ ಹೊಸ ಚೈತನ್ಯ ಪಡೆಯಲು ಕೂಡ ಸಾಕಷ್ಟು ಜನ ಬುದ್ಧಿಜೀವಿಗಳು, ಬರಹಗಾರರು, ಸಂಶೋಧಕರು, ಸೋಷಿಯಲ್ ಆಕ್ಟಿವಿಸ್ಟು, ಲೀಡರ್ಸು ಹೋಗ್ತಾರೆ. ಆದರೆ ಅವರೆಲ್ಲರೂ ಹೋಗೋದಕ್ಕಿಂತ ಮುಂಚೆ ಹೋದ ಒಬ್ಬ ಏಕೈಕ ವ್ಯಕ್ತಿ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಭಾರತ ಚರಿತ್ರೆಯಲ್ಲಿ ಎಲ್ಲಿ ಕೂಡ the battle of Indian history, Bharat ದೇಶದ ಕದನಗಳ ಇತಿಹಾಸ ಅಂತ ಏನದಲ್ಲ, ಅದ್ರಾಗ ಎಲ್ಲಿ ಈ ಹೆಸರು ಇದ್ದಿಲ್ಲ. ಅಂಥದ್ದೊಂದು ಘನಘೋರ ಯುದ್ಧ ಆಗಿದೆ, ಇಂಥದ್ದೊಂದು ಜಯ ದೊರೆತಿದೆ ಅನ್ನೋದು ಕೂಡ ಭಾರತ ದೇಶದ ಚರಿತ್ರೆಯಲ್ಲಿ ದಾಖಲಿಸಲಿಲ್ಲ, ಉದ್ದೇಶಪೂರ್ವಕವಾಗಿ ದಾಖಲಿಸಲಿಲ್ಲ. ಇದನ್ನು ಡಿಸ್ಕವರ್ ಜನವರಿ ಒಂದು ಕೇವಲ ಹೊಸ ವರ್ಷ ಅಷ್ಟೇ ಅಲ್ಲ, ಭಾರತ ದೇಶದ ಚರಿತ್ರೆಯಲ್ಲಿ, ಎಸ್ಪೆಷಲಿ ಆಧುನಿಕ ಚರಿತ್ರೆಯಲ್ಲಿ ಒಂದು ಹೊಸ ಪರ್ವವನ್ನು ಶುರು ಮಾಡಿದ ದಿನ. ಕಳೆದ ಒಂದು ದಶಕದಲ್ಲಿ ಜನವರಿ ಒಂದಕ್ಕೆ ಮತ್ತೊಂದು ಮಹತ್ವ ಸಿಕ್ಕಿದ್ದು. ಸೊ ಮಹಾರಾಷ್ಟ್ರ, ಛತ್ತೀಸ್ಗಢ, ಸೊ ಕರ್ನಾಟಕ ಒಳಗೊಂಡ ದಕ್ಷಿಣ ಭಾರತದಲ್ಲಿ ದಲಿತ ಜನ, ದಮನಿತ ಜನರು, ಶೋಷಣೆಗೆ ಒಳಪಟ್ಟವರೆಲ್ಲ ಈ ದಿನವನ್ನು ಭೀಮಾ ಕೋರೆಗಾಂವ್ ಯುದ್ಧ ವಿಜಯೋತ್ಸವ ದಿನವನ್ನಾಗಿ, ಇಲ್ಲ ಶೌರ್ಯ ದಿನವನ್ನಾಗಿ ಆಚರಿಸ್ತಾ ಇದ್ದಾರೆ. ಕಳೆದ ದಶಕದಲ್ಲಿ ಈ ಆಚರಣೆ ಆಗ್ತಾ ಇದೆ. ಸೊ ಭೀಮಾ ಕೋರೆಗಾಂವ್ ಭೀಮಾ ನದಿ ತೀರದ ಒಂದು ಗ್ರಾಮದ ಹೆಸರು. ಇಡೀ ಪ್ರಪಂಚಕ್ಕೆ ಅದು ಗೊತ್ತಿರಲಾರದ ಗ್ರಾಮ ಆಗಿತ್ತು. ಆಮೇಲೆ ಮಹಾರಾಷ್ಟ್ರದಲ್ಲಿ ಅದನ್ನು ಪತ್ತೆ ಮಾಡಲಾದಂಥ ಒಂದು ಸಣ್ಣ ಗ್ರಾಮ. ಸಾವಿರದ ಎಂಟುನೂರ ಹದಿನೆಂಟು ಜನವರಿ ಒಂದರಂದು ನಡೆದ ಆ ಒಂದು ಕಾಳಗ ಏನಲ್ಲ, ಆಕ್ಚುಲಿ ಬಾಜಿರಾವ್ ಪೇಶ್ವೆ ಎರಡು ಭಾರತ ದೇಶದ ಪ್ರಪ್ರಥಮ ಬ್ರಾಹ್ಮಣರ ರಾಜ್ಯ, ಪೇಶ್ವೆಗಳ ರಾಜ್ಯ ಅಂತೀವಿ ನಾವು. ಜೊತೆಗೆ ಆಕ್ಚುಲಿ ಚಿತ್ಪಾವನ ಬ್ರಾಹ್ಮಣರ ರಾಜ್ಯ. ಈ Peshwe versus British regiment led by the March ಏನದಲ್ಲ, ಅದು ಬರೀ ಕೇವಲ ಘನ ಕಾಳಗ, ಘೋರ ಕಾಳಗ ಅಂತ ವರ್ಣನೆ ಮಾಡಿ ತಪ್ಪಾಗುತ್ತೆ. ನಮ್ಮ ದೇಶದಲ್ಲಿ ಸಾಕಷ್ಟು ಕಾಳಗ ನಡೆದಿದೆ. ಆ ಕಾಳಗದಲ್ಲಿ ಎರಡು ಅಂಶ ಇತ್ತು. ಒಂದು, ಆಸ್ ಎ ಫಾರ್ಮರ್ ಸೋಲ್ಜರ್ಸ್ ಆಗಿ, ಔಪಚಾರಿಕ ಸೈನಿಕರಾಗಿ ಸೊ ಹೋರಾಡೋದಲ್ಲದೆ ಈ ದೇಶದಲ್ಲಿ ಜಾತಿ ತುಳಿತ, ಕುಲ ವ್ಯವಸ್ಥೆಯ ತಾರತಮ್ಯ, ಶೋಷಣೆ, ದಬ್ಬಾಳಿಕೆ, ದಮನ, ಇದರಿಂದ ಮೊಳಗಟ್ಟಿದಂಥ ಶತಮಾನದ ಸಿಟ್ಟು ಸಿಡಿಮದ್ದಾಗಿ ಹೊರಬಂದಿತ್ತು ಆ ಕಾಲದಲ್ಲಿ. ಆ ಕಾರಣಕ್ಕೆ ಆಕ್ಚುಲಿ ಇಪ್ಪತ್ತೆಂಟು ಸಾವಿರ ಜನ ಸೋಲ್ಬೇಕಾಯಿತು. ಕೇವಲ ಐನೂರು ಜನರ ಎದುರಿಗೆ. ಐನೂರು ಜನ ಸೋಲ್ಜರ್ಸು ಇಪ್ಪತ್ತೆಂಟು ಸಾವಿರ ಜನ ಜನರು ಸೋಲಿಸ್ತಾರೆ ಅಂದ್ರೆ ಅದರಲ್ಲಿ ಹದಿನೈದು ಸಾವಿರದಷ್ಟು ಅಶ್ವದಳ ಇತ್ತು. ಐದುನೂರು ಜನ ಇದ್ದ ಮಾರ್ಪಡೆಯಲ್ಲಿ ಕೇವಲ ಇಪ್ಪತ್ತೈದು ಜನ ಅಶ್ವದಳ ಇತ್ತು ಅನ್ನೋ ವಿಚಾರ ನಮ್ಗೆ ಗೊತ್ತಾಗುತ್ತೆ.
ಅದಕ್ಕಾಗಿ ಆ ಯುದ್ಧ ಆಕ್ಚುಲಿ ಕೇವಲ British versus Peshwa or Peshwa versus British ಅಲ್ಲ. Actually Peshwa, Brahmanism, caste system versus Dalits and oppressed communities ಅಂತ ಭಾರತ ದೇಶದ ಸಮಸ್ತ ದಲಿತ ದಮನಿತ ಜನಗಳ ಆಕ್ರೋಶ ಒಂದು ಕಡೆಗೆ, maybe technically led by the British colonialist. ಹಿಂಗಾಗಿ ಆ ಕಾಳಗದ ಆ ವಿಜಯ ಏನದಲ್ಲ, ಅದು ಬಹಳ ಮಹತ್ವದ ವಿಜಯ. ಅಶೋಕನ ನಂತರ ಆ, ಪುಷ್ಯಮಿತ್ರ ಶುಂಗನಿಗಿಂತ ಮುಂಚೆ ಕೆಲವು ಕಾಳಗಗಳು ನೋಡಿದ್ವಿ ನಾವು. ಆ ನಂತರ ಒಂದು ಸಾವಿರ ಸಾವಿರ ಒಂದೂವರೆ ಸಾವಿರ ವರ್ಷದ ಚರಿತ್ರೆಯಲ್ಲಿ ಈ ಕಾಳಗ ಅತ್ಯಂತ ಮಹತ್ವ. ಆ ಕಾರಣಕ್ಕಾಗಿ ಭೀಮಾ ಕೋರೆಗಾಂವ್ ಮಹಾರಾಷ್ಟ್ರಕ್ಕೂ ಪ್ರಪಂಚಕ್ಕೆ ಗೊತ್ತಾಯ್ತು. ಇವತ್ತು ಇಂಟರ್ನ್ಯಾಷನಲ್ ಫಿಗರ್. ಬಹಳ ಜನ ನಾಳೆ ಜನವರಿ ಒಂದಕ್ಕೆ ಇಲ್ಲಿಯವರು ಕೂಡ ಆಕ್ಚುಲಿ ಭೀಮಾ ಕೋರೆಗಾಂವ್ ಹೋಗ್ತಾರೆ. ಕೇವಲ ಆರಾಧಿಸಲಿಕ್ಕೆ, ಆನಂದ ಪಡಲಿಕ್ಕೆ, ಸಂಭ್ರಮಿಸಲಿಕ್ಕೆ ಅಷ್ಟೇ ಅಲ್ಲ, ಅದರ ಐತಿಹಾಸಿಕ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ, ಆ ನೆಲ ಸ್ಪರ್ಶ ಮಾಡೋದ್ರ ಮೂಲಕ ಇವತ್ತಿನ ಸವಾಲುಗಳ ವಿರುದ್ಧದ ಹೋರಾಟಕ್ಕೆ ಹೊಸ ಚೈತನ್ಯ ಪಡೆಯ ಸಲುವಾಗಿ ಕೂಡ ಸಾಕಷ್ಟು ಜನ ಬುದ್ಧಿಜೀವಿಗಳು, ಬರಹಗಾರರು, ಸಂಶೋಧಕರು, ಸೋಷಿಯಲ್ ಆಕ್ಟಿವಿಸ್ಟು, ಲೀಡರ್ಸು ಹೋಗ್ತಾರೆ. ಆದರೆ ಅವರೆಲ್ಲರೂ ಹೋಗೋದಕ್ಕಿಂತ ಮುಂಚೆ ಹೋದ ಒಬ್ಬ ಏಕೈಕ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಭಾರತ ಚರಿತ್ರೆಯಲ್ಲಿ ಎಲ್ಲಿ ಕೂಡ the battle of Indian history, Bharat ದೇಶದ ಕದನಗಳ ಇತಿಹಾಸ ಅಂತ ಏನದಲ್ಲ, ಅದ್ರಾಗ ಎಲ್ಲಿ ಈ ಹೆಸರು ಇದ್ದಿಲ್ಲ. ಅಂಥದ್ದೊಂದು ಘನಘೋರ ಯುದ್ಧ ಆಗಿದೆ, ಇಂಥದ್ದೊಂದು ಜಯ ದೊರೆತಿದೆ ಅನ್ನೋದು ಕೂಡ ಭಾರತ ದೇಶದ ಚರಿತ್ರೆಯಲ್ಲಿ ದಾಖಲಿಸಲಿಲ್ಲ, ಉದ್ದೇಶಪೂರ್ವಕವಾಗಿ ದಾಖಲಿಸಲಿಲ್ಲ. ಇದನ್ನು ಡಿಸ್ಕವರಿ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಸೊ ಮೊಟ್ಟ ಮೊದಲ ಬಾರಿ ಅಲ್ಲಿ ಭೇಟಿ ನೀಡಿದ್ದು, ಆ ಸ್ತೂಪವನ್ನು ಪತ್ತೆ ಹಚ್ಚಿದ್ದು ಕೂಡ, ಅಲ್ಲಿ ವಿಜಯ ಸ್ತಂಭದ ಅದನ್ನು ಪತ್ತೆ ಹಚ್ಚಿದ್ದು, ಆ ಲೊಕೇಶನ್ ಫೈಂಡ್ ಔಟ್ ಮಾಡಿದ್ದು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದರ ಬಗ್ಗೆ ಸಮಗ್ರ ಅಧ್ಯಯನ ಮಾಡಿ ಭಾರತದಲ್ಲಿ ನಡೆದ ಯುದ್ಧಗಳು, ಆ ಯುದ್ಧಗಳು ಪ್ಲಾಸಿ ವಾರ್ ನಂತರ ಆಕ್ಚುಲಿ ಪ್ಲಾಸಿ ಪಾಣಿಪತ್ ಯುದ್ಧಗಳ ಬಗ್ಗೆ ನಿಮ್ಗೆ ಚೆನ್ನಾಗಿ ಗೊತ್ತು. ಅದರ ಬಗ್ಗೆ ನಾವೆಲ್ಲ ಟೆಕ್ಸ್ಟ್ನಲ್ಲಿ ಓದಿದ್ದೀವಿ. ಭೀಮಾ ಕೋರೆಗಾಂವ್ ಯುದ್ಧದಲ್ಲಿ ಎಲ್ಲಿ ಪಠ್ಯನೂ ಬಂದಿಲ್ಲ, ಪಾಠನ ಮಾಡಲಾಗಿಲ್ಲ. ಸೊ ಅದನ್ನು ಪತ್ತೆ ಮಾಡಿದ ಕೀರ್ತಿ, ಅದಕ್ಕೆ ಹೊಸ ಕಳೆ ತುಂಬಿದ ಕೀರ್ತಿ, ಅದಕ್ಕೆ ಐತಿಹಾಸಿಕ ಮಹತ್ವವನ್ನು ಕೊಟ್ಟ ಕೀರ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೇರಬೇಕಾಗಿದ್ದರಿಂದ ಭೀಮಾ ಕೋರೆಗಾಂವ್ ಅಂದ್ರೆ ಅದು ನದಿ ಹೆಸರಾಗಿ ಉಳಿದಿಲ್ಲ, ಅದು ಭೀಮರಾವ್ ರಾಮ್ಜಿ ಸಕ್ಪಾಲ್ ಅವರ ಹೆಸರಾಗಿ ಬದಲಾಗಿದೆ. ಅದಕ್ಕೆ ಸೊ ಆ ದಿನ ನಾವು ಇಲ್ಲಿ ಕೇವಲ ಭಾವನಾತ್ಮಕವಾಗಿ ಆಚರಿಸಿದ್ರೆ ಅರ್ಥ ಇಲ್ಲ. ಒಮ್ಮೆ ವಿಜಯ ಸಾಧಿಸಿದರೆ ಆ ಒಂದು ವಿಜಯದಿಂದ ಈ ದೇಶದ ದಲಿತರು, ವಿಶೇಷವಾಗಿ ಅಸ್ಪೃಶ್ಯರು ಮತ್ತು ದಮನಿತ ಜಾತಿಗಳು, ಮಹಿಳೆಯರು ಸೊ ಒಂದು ಘನತೆಯ ಜೀವನ ಮಾಡಲಿಕ್ಕೆ ಈ ದೇಶದಲ್ಲಿ ಕುಲ ವ್ಯವಸ್ಥೆ ಬಿಡೋದಿಲ್ಲ ನಮಗೆ, ಈ ಜಾತಿ ವ್ಯವಸ್ಥೆ ಬಿಡೋದಿಲ್ಲ.
ಜಾತಿ ಪ್ರತಿಯೊಬ್ಬರ ನರನಾಡಿಯಲ್ಲಿ ಸೇರಿಸಲ್ಪಟ್ಟಿದೆ. ಮಾಡರ್ನ್ ಪೊಲಿಟಿಕ್ಸ್ ಆಗಿ, ಆಧುನಿಕ ರಾಜಕಾರಣವಾಗಿ ಜಾತಿ ಜನರನ್ನು ಡಿವೈಡ್ ಮಾಡ್ತಿದೆ, ಸಪ್ರೆಸ್ ಮಾಡ್ತಿದೆ. ಆ ಜಾತಿ ಮುಂದೆ ಪ್ರತಿಭೆಯೂ ಸುಳ್ಳಾಗ್ತಿದೆ, ಪ್ರಾಮಾಣಿಕತೆಯೂ ನಿಲ್ಲಕ್ಕಾಗ್ತಾ ಇಲ್ಲ. ಬುದ್ಧಿವಂತಿಕೆ, ಸಂಶೋಧನೆ, ಯೋಗ್ಯತೆ ಎಲ್ಲನೂ ಜಾತಿಯಿಂದ ನಡೆಯುವಂಥ ಈ ವ್ಯವಸ್ಥೆಯಲ್ಲಿ ಆ ಕುಲನಾಶ ಜಾತಿನಾಶದ ಹೋರಾಟಕ್ಕೆ ನಮಗೆ ಬೇಕಾದದ್ದು ಭೀಮಾ ಕೋರೆಗಾಂವ್ ಪಾಠ. ಸಂವಿಧಾನ ರಕ್ಷಣೆ ಮಾಡೋದು, ಹಕ್ಕುಗಳನ್ನು ಉಳಿಸ್ಕೊಳ್ಳೋದು ಅಂತ ಏನದಲ್ಲ, ಭೀಮಾ ಕೋರೆಗಾಂವ್ ರಣದಾರಿಯನ್ನು ಕೈ ಬಿಟ್ಟರೆ ದಲಿತರಿಗೆ ಗಾಂಧಿವಾದವನ್ನು ಬೋಧಿಸಲಾಗುತ್ತೆ. ಬೋಧಿಸಲಿ, ಬೇಡ ನಮಗೆ. ಓದಬೇಕು ಗಾಂಧಿವಾದ, ಗಾಂಧಿವಾದ ಕಲಿಬೇಕು, ಆದರೆ ದಾರಿ ಗಾಂಧಿದಲ್ಲ. ಭಾರತದ ಜನರಿಗೆ, ಸಮಸ್ತ ಜನರಿಗೆ ದಾರಿ ಗಾಂಧಿದಲ್ಲ. ಗಾಂಧಿ ಒಂದು ಕಾಲಕ್ಕೆ ಪ್ರಸ್ತುತ, ಇನ್ನೊಂದು ಕಾಲಕ್ಕೆ ಅಪ್ರಸ್ತುತ. ಆ ಕಾರಣಕ್ಕೆ ನಾವು ಲಿಂಗಸೂರಿನಲ್ಲಿ ಈ ಮಹತ್ವದ ದಿನವನ್ನ ಆಚರಣಾತ್ಮಕವಾಗಿ ತರೋ ಸಲುವಾಗಿ, ಇಲ್ಲಿ ಹೋರಾಟ ರೂಪಿಸೋ ಸಲುವಾಗಿ, ಕೇವಲ ಸ್ಮರಣಾರ್ಥ ಮಾಡ್ತಾ ಇಲ್ಲ ನಾವು. ಮುಂದಿನ ಕಾರ್ಯಕ್ರಮಕ್ಕಾಗಿ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಲಿಂಗಸೂರು ಪಟ್ಟಣದಲ್ಲಿ ಭೀಮಾ ಕೋರೆಗಾಂವ್ ಯುದ್ಧ ವಿಜಯೋತ್ಸವ ಎರಡ್ನೂರ ಎಂಟನೇ ವರ್ಷಾಚರಣೆಯನ್ನು ಮಾಡಲಿಕ್ಕೆ ನಿರ್ಧಾರ ಕೈಗೊಂಡಿದ್ದೀವಿ. ಇದರಲ್ಲಿ ಬಹುತೇಕ ದಲಿತ ಪ್ರಗತಿಪರ ಸಂಘಟನೆ, ಮನಸ್ಸು, ಮನುಷ್ಯರೆಲ್ಲ ಸೇರಿ ಒಂದೇ ಒಂದು ಆಚರಣೆ ಸಮಿತಿಯನ್ನು ನಾವು ರಚನೆ ಮಾಡ್ಕೊಂಡಿದ್ದೀವಿ. ಅದು ಸಿಂಗಲ್ ಪ್ಲಾಟ್ಫಾರ್ಮ್ ಅಂತ, ಅದೊಂದು ಸಂಯುಕ್ತ ವೇದಿಕೆ, ಭೀಮಾ ಕೋರೆಗಾಂವ್ ಯುದ್ಧ ವಿಜಯೋತ್ಸವ ಆಚರಣಾ ಸಮಿತಿ ಲಿಂಗಸೂರು. ಜನವರಿ ಒಂದಕ್ಕೆ ಲಿಂಗಸೂರು ಪಟ್ಟಣದಲ್ಲಿ ಕಾರ್ಯಕ್ರಮ. ಲಿಂಗಸೂರು ಅಂದ್ರೆ ಚಾವಣಿ, ಇದು ರೆಸಿಡೆಂಟ್ ಏರಿಯಾ, ಇದು ಲಿಂಗಗಳು ಬಂದು ಹುಟ್ಟಿದ ಏರಿಯಾ ಅಲ್ಲ. ಆಕ್ಚುಲಿ ಚಾವಣಿ ಇದು. ಚಾವಣಿ ಅಂದ್ರೆ ಕಂಟೋನ್ಮೆಂಟ್. ಆಕ್ಚುಲಿ ಇನ್ನೂ ಬ್ರಿಟಿಷ್ ಕಂಟೋನ್ಮೆಂಟ್ ಹೆಸರಲ್ಲಿ ಪ್ರಾಪರ್ಟಿಗಳ ಇತಿಹಾಸ ಇಲ್ಲಿ. ಆಕ್ಚುಲಿ ಈ ದಿನವನ್ನು ಆಚರಣೆ ಮಾಡೋದು ಕೂಡ ಪೂರ್ಣ ಅರ್ಥಪೂರ್ಣ ಅಂತ ನನಗನ್ನಿಸ್ತಿದೆ. ಅದಕ್ಕೆ ಸೊ ಕಾರ್ಯಕ್ರಮದ ವಿವರ ಹೀಗಿದೆ. ಜನವರಿ ಒಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಲಿಂಗಸೂರು ಪಟ್ಟಣದಲ್ಲಿ ಒಂದು ಪ್ರಬುದ್ಧ ಶಿಸ್ತಿನಿಂದ ಕೂಡಿದಂಥ ಯುವಕರ ಪಥಸಂಚಲನ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದೆ. ಆ ಪಥಸಂಚಲನದ ವಾಲಂಟಿಯರ್ಸ್ಗೆ ಆಕ್ಚುಲಿ jaibheem ರೆಜಿಮೆಂಟ್ ಅಂತ ಹೆಸರು ಕೊಟ್ಟಿದ್ದೀವಿ. jaibheem ರೆಜಿಮೆಂಟ್, ರೆಜಿಮೆಂಟ್ ಅಂದ್ರೆ ದಳ, jaibheem ರೆಜಿಮೆಂಟ್ ದಳದ ಯುವಕರು, ಸಮವಸ್ತ್ರಧಾರಿಗಳು, ಶ್ವೇ ಶ್ವೇತವಸ್ತ್ರಧಾರಿಗಳು, ಬಿಳಿ ಅಂಗಿ, ಬಿಳಿ ಪ್ಯಾಂಟು, ನೀಲಿ ಟೋಪಿಗೆ. ಇದು ಆಕ್ಚುಲಿ jaibheem ರೆಜಿಮೆಂಟಿನ ಸಮವಸ್ತ್ರದ ವಿವರ. ಎರಡ್ನೂರ ಕನಿಷ್ಠ ಎರಡ್ನೂರ ಎಂಟು ಜನ, ಯಾಕಂದ್ರೆ ಎರಡ್ನೂರ ಎಂಟನೇ ವರ್ಷಾಚರಣೆ ಆಗಿರೋದ್ರಿಂದ ಕನಿಷ್ಠ ಎರಡ್ನೂರ ಎಂಟು ಜನ ಸ್ವಯಂ ಸೇವಕರೊಳಗೊಂಡು ಪಥಸಂಚಲನ ಮಾಡಬೇಕು ಅಂತಿದೆ. ಸಂಖ್ಯೆ ಜಾಸ್ತಿ ಆಗ್ಬೋದು.
ಕಡಿಮೆ ಆಗಬಾರ್ದು. ಅದರೊಟ್ಟಿಗೆ ಕೇವಲ ರೆಜಿಮೆಂಟಿನ ದಳ, ಪದಾತಿ ದಳ ಅಷ್ಟೇ ಅಲ್ಲ, ಇತರ ಎಲ್ಲರಿಗೂ ಕೂಡ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಎಲ್ಲ ದಲಿತ ಸಂಘಟನೆ, ಸಮಸ್ತ ದಲಿತ ಸಂಘಟನೆಗಳಿಗೆ, ದಮನಿತ ಸಂಘಟನೆಗಳಿಗೆ, ಆಮೇಲೆ ಪ್ರಗತಿಪರರಿಗೆ, ಈ ನೆಲದಲ್ಲಿ ಸಮಾನತೆಯನ್ನು ತರಬೇಕಂತೇಳಿ ಬಯಸುವಂಥ ಎಲ್ಲ ಜಾತಿ ಜನಾಂಗದ ಹಿರಿಯರಿಗೆ ನಾವು ಆಹ್ವಾನವನ್ನು ನೀಡ್ತೀವಿ ಪತ್ರಿಕಾಗೋಷ್ಠಿಯ ಮೂಲಕ. ಇದು ಜಾತಿಯ ಒಂದು ಸಮಾವೇಶ ಅಲ್ಲ. ಸೊ ಆವತ್ತಿನ ಗೆಲುವು ಇವತ್ತಿನ ಎಲ್ಲ ಶೋಷಿತರಿಗೆ ಅನ್ವಯಿಸಬೇಕಾಗಿದ್ದರಿಂದ ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು ಅಂತೇಳಿ ಇದು ಮಾಡ್ತಿದ್ದೀವಿ. ಸೊ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಪಥಸಂಚಲನ, ಗಡಿಯಾರ ಚೌಕ್, ಬಸವಸಾಗರ ವೃತ್ತ, ತದನಂತರ ಅಂಬೇಡ್ಕರ್ ವೃತ್ತದವರೆಗೆ ಬರ್ತದೆ. ಆ ನಂತರ ಆಕ್ಚುಲಿ ಅಲ್ಲಿ ಒಂದು ವಿಜಯ ಸ್ತಂಭವನ್ನು, ಹುತಾತ್ಮ ಸ್ತಂಭ ಅದು ಭೀಮಾ ಕೋರೆಗಾಂವ್ ವೀರರ ವಿಜಯ ಸ್ತಂಭವನ್ನ ಕೃತಕವಾಗಿ ನಿರ್ಮಿಸಲಾಗ್ತದೆ. ಈಗ ಅಂಬೇಡ್ಕರ್ ಸರ್ಕಲ್ ಇದೆ ಅಲ್ಲಿ. ಅಲ್ಲಿ ಸಾರ್ವಜನಿಕರು, ನಗರದ ಗಣ್ಯರು ಎಲ್ಲರೂ ಪುಷ್ಪಾರ್ಚನೆ ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ಇರ್ತದೆ. ಅದಾದ ನಂತರ ಒಂದು ಬಹಿರಂಗ ಅಧಿವೇಶನ, ಬಹಿರಂಗ ಸಭೆ ನಡೀತದೆ. ಆ ಬಹಿರಂಗ ಸಭೆಗೆ ನಾವು ಕೆಲವರನ್ನು, ಬಹಳ ದೂರಕ್ಕೆ ಹೋಗಿಲ್ಲ, ಕೆಲವು ಮುಖ್ಯವಾದ ಜನಗಳನ್ನ ನಾವು ಆಹ್ವಾನಿಸಿದ್ದೀವಿ. ಮೊದಲನೇದಾಗಿ ನಾ ಜನಕವಿ ಎಂದೇ ಖ್ಯಾತರಾಗಿರ್ತಕ್ಕಂಥ, ಕಳೆದ ನಲವತ್ತೈದು ವರ್ಷಗಳ ಕಾಲ ದಲಿತ ಮಹಿಳಾ ಕಾರ್ಮಿಕ ಚಳವಳಿಗಾಗಿ ಬರೆದಂಥ ಸಿ ದಾನಪ್ಪ ಅವರು ಆ ಕಾರ್ಯಕ್ರಮದ ಗೆಸ್ಟ್ ಅವರಲ್ಲಿ ಬರ್ತಾರೆ. ಜೊತೆಗೆ ಮಸ್ಕಿ ಲಿಂಗಸೂರು ಒಂದೇ ಆಗಿತ್ತು. ಸೊ ಬಹಳಷ್ಟು ಜನ ಮುರಾರಿಗಳಿದ್ದಾರೆ. ಎಲ್ಲರ ಪೈಕಿ ದೊಡ್ಡ ಮುರಾರಿ ಅಂದ್ರೆ ದೊಡ್ಡಪ್ಪ ಮುರಾರಿ. ದೊಡ್ಡಪ್ಪ ಮುರಾರಿ ಅವರು ಕೂಡ ನಮ್ಮ ಅತಿಥಿ ಮಾಡಿ ಕರೆದಿದ್ವಿ, ಒಪ್ಕೊಂಡಿದ್ದಾರೆ ಬರಲಿಕ್ಕೆ. ಜೊತೆಗೆ ಇಲ್ಲಿ ಜಾತಿ ಪ್ರಾತಿನಿಧ್ಯ ಅಂತಲ್ಲ, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಮಾನ್ಯತೆ ಪ್ರತಿಯೊಬ್ಬರು ನಾವು ನೀವು ಕೊಡಬೇಕಾಗಿದ್ದರಿಂದ ಸೊ ಎಲ್ಲ ಧಾರ್ಮಿಕ ಪ್ರತಿನಿಧಿಗಳಿಗೆ, ಕ್ರೈಸ್ತರಿಗೆ, ಜೈನರಿಗೆ, ಬೌದ್ಧರಿಗೆ, ಆ ಥರ ಒಬ್ಬರು ಮಾತ್ರ ಕರೆದಿದ್ವಿ. ಯಾಕಂದ್ರೆ ಕಾರ್ಯಕ್ರಮದ ಸಂಕ್ಷಿಪ್ತ ಆಗಿದ್ದರಿಂದ. ಮುಫ್ತಿ ಮೌಲಾನ್ ಮುಫ್ತಿ ಯೂನುಸ್ ಮೌಲಾನ್ ಮುಫ್ತಿ ಯೂನುಸ್ ಇವರು ಕೂಡ ನಮ್ಮ ಅವತ್ತಿನ ಕಾರ್ಯಕ್ರಮದ ಗೆಸ್ಟು. ಜೊತೆ ಬಹಳ ಇಂಪಾರ್ಟೆಂಟ್ ಆಗಿ ಈ ನೆಲದ ಪೀಡಿತ ಸಮುದಾಯ ಮತ್ತು ವಿರೋಚಿತ ಸಮುದಾಯದ ಪ್ರತಿನಿಧಿಯಾಗಿ ಮತ್ತು ನಮ್ಮ ಗೆಳೆಯರಾಗಿ ಶ್ರೀ ಚಿದಾನಂದ ನಾಯಕ್ ಅವ್ರನ್ನ ಕೂಡ ನಾವಿಲ್ಲಿ ಸ್ಪೀಕರ್ ಆಗಿ ಕರೆದಿದ್ದೀವಿ, ಒಪ್ಕೊಂಡಿದ್ದಾರೆ. ಜೊತೆ ಲಿಂಗಸೂರಿನಿಂದ ಎಚ್ ಎನ್ ಬಡಿಗರ್ ಬರ್ತಾರೆ ಕಾರ್ಯಕ್ರಮಕ್ಕೆ. ಇವರ ಜೊತೆಗೆ ಅರ್ಧದಷ್ಟು ಸಮಾಜದಲ್ಲಿರುವಂಥ ಮಹಿಳೆಯರನ್ನು ಪ್ರತಿನಿಧಿಸಿ ಮತ್ತೆ ಸ್ವತಂತ್ರ ಲಿಂಗಾಯತ ಧರ್ಮಕ್ಕಾಗಿ ಹೋರಾಡುವಂತ ಪ್ರತಿನಿಧಿ ಇದ್ರೆ ಚಲೋ ಏನು ಅಂತೇಳಿ ವಿಚಾರ ಮಾಡಿಬಿಟ್ಟು ಮಹಿಳೆ ಮತ್ತು ಲಿಂಗಾಯತ, ಅಂದ್ರೆ ಒರಿಜಿನಲ್ ಲಿಂಗಾಯತ ಹೇಳಾಗುತ್ತೆ, ಡೂಪ್ಲಿಕೇಟ್ ಲಿಂಗಾಯತ ಅಲ್ಲ, ಒರಿಜಿನಲ್ ಲಿಂಗಾಯತ ಅಂತ ನಾವು ಅನ್ಕೊಂಡು ಹೆಂಗಾಗುತ್ತೆ ನೋಡ್ಬೇಕಂತ. ಸೊ ಶ್ರೀಮತಿ ಮೀನಾ ಕುಮಾರಿ ಅವ್ರನ್ನ ಕರ್ತೀವಿ. ಇದಿಷ್ಟು ಜನ ಮಾತಾಡ್ಲಿಕ್ಕೆ ಗೆಸ್ಟ್ ಆಗಿರ್ಲಿಕ್ಕೆ ಇರ್ತಾರೆ. ಸಾಮಾನ್ಯವಾಗಿ ಆಚರಣಾ ಸಮಿತಿ ಅಧ್ಯಕ್ಷ ಅಂತ ನಾವು ಮಾಡಿದ್ದಾರೆ, ನನ್ನ ಅಧ್ಯಕ್ಷತೆ ಇರ್ತದೆ, ಎಲ್ಲರೂ ಮಾತಾಡ್ತಾರೆ.
ಸೊ ರಿಕ್ವೆಸ್ಟ್ ಏನಂದ್ರೆ, ಈ ಕಾರ್ಯಕ್ರಮಕ್ಕೆ ಇಡೀ ಪಟ್ಟಣದ, ತಾಲೂಕಿನ, ಜಿಲ್ಲೆಯ ಸಹಕಾರ. ಇದೊಂದು ಶಾಂತ ರೀತಿಯ ಶಿಸ್ತುಬದ್ಧ, ಸಂವಿಧಾನಾತ್ಮಕವಾದ, ಕಾನೂನಾತ್ಮಕವಾದ ಕಾರ್ಯಕ್ರಮ ಆಗಿದ್ದರಿಂದ ಇದು ಲೋಕಲ್ ಕಾರ್ಯಕ್ರಮ ಅಲ್ಲ, ಇದು ದಸರಾ ದರ್ಬಾರು ಅಲ್ಲ, ಯಾವ ವ್ಯಕ್ತಿ ದರ್ಬಾರ್ ಇಲ್ಲ, ಎಲ್ಲರ ದರ್ಬಾರು, ಎಲ್ಲ ಪೀಡಿತ ಜನರ ಒಂದು ಸಂಭ್ರಮಾಚರಣೆ ವಿಜಯೋತ್ಸವ ಆಗಿದ್ದರಿಂದ ಯಾರು ಈ ನೆಲ ನೆಲದಲ್ಲಿ ಮೇಲಿಂದ ಮೇಲೆ ಸೋಲಿಸಲ್ಪಟ್ಟವರು, ಆ ಸೋಲಿನ ಸಂಕಟದಿಂದ ವಿಲೆ ವಿಲೆ ಒದ್ದಾಡ್ತಾರೋ ಅವರಿಗಾಗಿ ವಿಜಯ ದಿನ ಅನ್ನೋದನ್ನು ಮರಿಲಾರ್ದಂಗೆ ಮಾಡೋ ಸಲುವಾಗಿ ಎಲ್ಲರ ಸಹಕಾರ ಬೇಕು. ಸೊ ಪಟ್ಟಣದ ಎಲ್ಲ ಪ್ರಮುಖರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಈ ಕಾರ್ಯಕ್ರಮವನ್ನು ವಿಶೇಷ ಯಶಸ್ವಿಗೊಳಿಸಬೇಕು ಅನ್ನೋದು ಎರಡನೇ ಅಭಿಪ್ರಾಯ. ಮೂರನೇದು ಒಂದು ರಿಕ್ವೆಸ್ಟ್ ಏನಂದರೆ, ಸೊ ಈ ಕಾರ್ಯಕ್ರಮದ ನಂತರ ಏನು, why this program? ನಾನು ಹೇಳಿದೆ ಆರಂಭದಲ್ಲಿ, ಕೇವಲ ಸ್ಮರಣೆ ಸಲುವಾಗಿ ಇದನ್ನು ಮಾಡ್ತಾ ಇಲ್ಲ, ಮುಂದಿನ ಹೋರಾಟದ ಸಲುವಾಗಿ, ಇತಿಹಾಸದಿಂದ ಪಾಠ ಕಲಿಯೋ ಸಲುವಾಗಿ ಇದನ್ನು ನಾವು ಮಾಡ್ತಾ ಇದ್ದೀವಿ. ಗೆಳೆಯರಿಗೆ ಇದು ಬಹಳ ಮುಖ್ಯವಾದದ್ದು. ಬುದ್ಧನಿಂದ ಅಂಬೇಡ್ಕರ್ ತನಕ, ಬುದ್ಧ, ಬಾಬಾ ಸಾಹೇಬ್, ಬಸವಣ್ಣನಾದಿಯಾಗಿ ಶರಣರು, ಸತ್ಪುರುಷರು, ತತ್ವಪದಕಾರರು, ಅನೇಕ ಸಾಮಾಜಿಕ ಹೋರಾಟಗಾರರು, ಈ ಎಲ್ಲ ಶತ ಪ್ರಯತ್ನದಲ್ಲಿಯೂ ಕೂಡ ಜಾತಿ ಜೀವಂತವಾಗಿದೆ ಅನ್ಬೇಡಿ, ಅದು ಬಹಳ ಲೈಟ್ ಆಗುತ್ತೆ. ಜಾತಿ ಜಗಜ್ಜಾಹೀರಾಗಿದೆ. ಅದಕ್ಕೆ ಮಾನ್ಯಳ ಕೊಲೆ, ಮಾನ್ಯಗಳನ್ನು ಕೊಂದಾಕಿದ್ದು, ಪ್ರಪಂಚವೇ ನೋಡಲಾರ್ದ ತಾಯಿ ಹೊಟ್ಟೆಯಿಂದ ಮಗುವನ್ನು ಕೊಂದಾಕಿದಂತ ಈ ಜಾತಿಯನ್ನು ನಾವು ಕೊಂದಾಕದೆ ಹೋದ್ರೆ ಈ ದೇಶ ಉಳಿಲಿಕ್ಕೆ ಸಾಧ್ಯತೆ ಇಲ್ಲ. ಜಾತಿ ನಿರ್ಮೂಲನೆಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಜಾತಿ ನಿರ್ಮೂಲನೆಗಾಗಿ ಬಸವಣ್ಣ ಬಸವಣ್ಣ ಶರಣರು, ಜಾತಿ ನಿರ್ಮೂಲನೆಗಾಗಿ ಬುದ್ಧ, ಜಾತಿ ನಿರ್ಮೂಲನೆಗಾಗಿ ನೂರಾರು ಸಾವಿರಾರು ಶರಣರು ಬಂದಿದ್ದಾರೆ, ತಮ್ಮ ಜೀವನವನ್ನು ತ್ಯಾಗ ಮಾಡಿದ್ದಾರೆ. ಜಾತಿ ನಮ್ಮ ಸಮಾಜ ಖಂಡಿತ ರೋಗ ಅಂತ ಏನಂತಾರಲ್ಲ, ಕೇವಲ ಸಮಾಜಕ್ಕಲ್ಲ, ಪ್ರತಿಯೊಂದು ಸಮಾಜದ ವ್ಯಕ್ತಿಗತ ಕೌಟುಂಬಿಕ ಜೀವನವನ್ನೇ ನಾಶ ಮಾಡಿದಂಥ ರೋಗ ಆಗಿದ್ದರಿಂದ ಇದರ ನಿರ್ಮೂಲನೆಗೆ ನಾವು ಹೊರಡಬೇಕಾದ್ರೆ ಸೊ ನಮಗೆ ಎರಡು ದಾರಿಗಳು ಬೇಕೇ ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಜಾತಿಯನ್ನು ಮರುಸ್ಥಾಪನೆ ಮಾಡ್ತಾ ಇದ್ದಾರೆ. ಜಾತಿ ವ್ಯವಸ್ಥೆಯನ್ನು ಭಾರತದ ಸನಾತನ ವ್ಯವಸ್ಥೆ ಅಂತ ಹೇಳ್ತಾ ಇದ್ದಾರೆ. ಜಾತಿ ವ್ಯವಸ್ಥೆ ಇರಬೇಕು, ಅದು ನಮ್ಮ ದೇಶದ ಪರಂಪರೆ ಅಂತ ಹೇಳ್ತಾ ಇದ್ದಾರೆ. ಜಾತಿ ವ್ಯವಸ್ಥೆ ಜಾತಿ ವ್ಯವಸ್ಥೆ ಸೊ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಪರಂಪರೆ, ನಮ್ಮ ದೇಶದ ಇತಿಹಾಸ ಅಂತ ಹೇಳಿ ಅಧಿಕಾರದಲ್ಲಿ ಇದ್ದು ಕೂಗಿ ಕೂಗಿ ಹೇಳೋರು ಈ ಸಂದರ್ಭದಲ್ಲಿ ಜಾತಿ ಆಧಾರದ ಮೇಲೆ ಇವತ್ತು ಉಳಿದ ಜನರ ಮೇಲೆ ದಾಳಿ ಮಾಡೋ ಸಂದರ್ಭದಲ್ಲಿ ಜಾತಿ ನಿರ್ಮೂಲನೆಗಾಗಿ ಜನಜಾಗೃತಿ ಮಾಡಬೇಕಾದ್ರೆ ಸೊ ವೀರ ಕೋರೆಗಾಂವ್ನ ರಣದಾರಿ ಅವಶ್ಯಕ.
ನಾವು ಹಿಂಸೆಯನ್ನು ಹೇಳ್ತಿಲ್ಲ. ಯಾರು ಅಹಿಂಸೆಯನ್ನು ಬೋಧನೆ ಮಾಡಿದರೋ ಅವ್ರು ಯಾರು ಯುದ್ಧಗಳನ್ನು ವಿರೋಧಿಸಿಲ್ಲ. ನಮ್ಗೆ ಯುದ್ಧಗಳೇ ಬೇಡ, ಬುದ್ಧನೇ ಬೇಕು. ಆದ್ರೆ ನಮ್ಮ ಮೇಲೆ ಯುದ್ಧಕ್ಕೆ ಬಂದ್ರೆ, ನಮ್ಗೆ ಯುದ್ಧ ಬೇಡ, ಬುದ್ಧನೇ ಬೇಕು. ಆದ್ರೆ ನಮ್ಮ ಮೇಲೆ ಯುದ್ಧಕ್ಕೆ ಬಂದ್ರೆ ನಾವು ಯುದ್ಧ ಮಾಡಲೇಬೇಕು. ಯುದ್ಧ ಮಾಡಿದ್ರೆ ಎಂತ ಯುದ್ಧ ಮಾಡ್ಬೇಕಂದ್ರೆ ಭೀಮಾ ಕೊರೆಗಾಂವ್ ಯುದ್ಧನೇ ಮಾಡಬೇಕು ದಲಿತರು. ಇದು ಬಿಟ್ಟರೆ ರಾಜಕೀಯವಾದ ಮಾರ್ಗ ಸುಳ್ಳು. ದಲಿತರು ದಲಾಲಿಗಳಾಗೋದ್ರ ಮೂಲಕ ವಿಮೋಚನೆ ಅಸಾಧ್ಯ. ನಾವೊಂದು ಸಾವಿರ ಜನ ದಲಿತರಲ್ಲಿ ಒಂದು ಹತ್ತು ಮಂದಿ ಒಳ್ಳೆ ದಲಾಲಿಗಳನ್ನು ತಯಾರು ಮಾಡ್ಬೋದು ವಿನ ದಲಿತ ವಿಮೋಚನೆ ಅಸಾಧ್ಯ. ಆ ಮುಂದಿನ ಹೋರಾಟಕ್ಕೆ ಕಾರ್ಯಾಚರಣೆಗೆ ಅಸ್ಪೃಶ್ಯತೆ ವಿರೋಧಿ, ಜಾತಿ ವಿರೋಧಿ, ಮಹಿಳಾ ಸ್ವಾತಂತ್ರ್ಯದ ವಿರೋಧಿ ಹೋರಾಟ ಕಟ್ಟೋ ಸಲುವಾಗಿ ಸೊ ಈ ವರ್ಷ ಇದನ್ನ ಶುರು ಮಾಡ್ತೀವಿ. ವರ್ಷ ವರ್ಷವೂ ಇದನ್ನು ಮಾಡ್ತೀವಿ ಮತ್ತು ಇದ್ರ ಎಲ್ಲ ಕಡೆ ಮಾಡುವಂಗ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀವಿ. ಇದಿಷ್ಟು ನಮ್ಮ ಪತ್ರಿಕಾಗೋಷ್ಠಿಯ ಉದ್ದೇಶ ಸ್ನೇಹಿತರೆ. ನಿಮ್ಮೆಲ್ಲ.